ಈ ಭೂಮಿಗೆ ತರಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನಿಮ್ಮ ತಂದೆ ತಾಯಿಗಳಿಗೆ ಗೌರವವನ್ನು ಕೊಡಿ. ಅವರು ವಿದ್ಯಾವಂತರಾಗಿರಲಿ, ಅವಿದ್ಯಾವಂತರಾಗಲಿ, ಕೂಲಿಗಾರರೇ ಆಗಿರಲಿ, ಯಾರು ಆಗಿರಲಿ, ಅವರಿಗೆ ತಿರುಗಿ ಹೇಳದೆ, ಅವರಿಗೆ ಬೈಯದೆ. ನನಗೆ ಒಂದಷ್ಟು ಜನ ಕೆಲವು ಪೇರೆಂಟ್ಸ್ಗಳು ಹೇಳ್ತಿದ್ದಾರೆ, ನನ್ನ ಮಗ ನನಗೆ ಬೈತಾನೆ, ನನ್ನ ಮಗ ನನಗೆ ಹೊಡಿಗೆ ಬರ್ತಾನೆ, ನನ್ನ ಮಗಳು ವಾಪಸ್ ಹೇಳ್ತಾಳೆ, ತಿರುಗಿ ಹೇಳ್ತಾಳೆ. ಮಕ್ಕಳ, ನಿಮ್ಮ ಬಗ್ಗೆ ಅತಿಯಾದ ಕನಸುಗಳನ್ನ ಕಟ್ಕೊಂಡಿರ್ತಾರೆ. ಆ ಕನಸಿಗೆ ರೆಕ್ಕೆಯಾಗಬೇಕು ನೀವು. ಅವರು ಕಾಣದಂತಹ, ಸಾಧಿಸಲಿಕ್ಕೆ ಸಾಧ್ಯ ಆಗದಂತಹ ಕನಸನ್ನು ನಿಮ್ಮಲ್ಲಿ ಕಂಡಿರ್ತಾರೆ. ಆ ಕನಸನ್ನು ನೀವು ಈಡೇರಿಸಬೇಕು ಅಂದರೆ ಉತ್ತಮ ಮಟ್ಟದಲ್ಲಿ ಓದಿ ಮತ್ತು ಅವರಿಗೆ ಭಯಭಕ್ತಿ ಗೌರವಗಳಿಂದ ನಡ್ಕೊಳ್ಳಿ ಅಂತ ಹೇಳ್ತೀವಿ. ಎರಡನೇ ವ್ಯಕ್ತಿ ಯಾರಪ್ಪ ಅಂದರೆ, ಮಣ್ಣಿನ ಮುದ್ದೆ ಅಂತಿರ್ತಕ್ಕಂತಹ ನಿಮ್ಮನ್ನು ಅಂಗನವಾಡಿಯಿಂದಲೂ ಕೂಡ ತಿದ್ದಿ ತೀಡಿ ಈ ಮಟ್ಟಕ್ಕೆ 10ನೇ ತರಗತಿಯವರೆಗೆ, 8 ಮತ್ತು 9ನೇ ತರಗತಿ ಈ ಮಟ್ಟಕ್ಕೆ ತಂದಿರತಕ್ಕಂತಹ ನಿಮ್ಮ ಗುರುಗಳನ್ನು, ಒಂದು ಅಕ್ಷರವನ್ನು ಬೇಕಾದರೂ ಕಲಿಸಿರಲಿ ಅಂತ ಗುರುಗಳನ್ನು ನೀವು ಭಯಭಕ್ತಿ ಗೌರವಗಳಿಂದ ನೋಡ್ಕೊಳ್ಳಿ. ಗುರುವಿನ ಗುಲಾಮನಾಗುವ ತನಕ ಸಿಗದೈ ನಿಮಗೆ ಮುಕುತಿ ಅಂತ ಹೇಳ್ತಾರೆ. ಹಾಗೆ ನೀವು ಗುರುಗಳಿಗೆ ಗೌರವವನ್ನು, ನೀವು ಪಾಸಾದ್ಮೇಲೆ ಡಿಸ್ಟಿಂಕ್ಷನ್ ಆಗ್ಬೋದು, DC ಆಗ್ಬೋದು, ಮತ್ತೊಂದು ಆಗ್ಬೋದು, ಆದರೆ ಅದೆಲ್ಲವೂ ಕಾರಣ ಆಗಿದ್ದು ನಿಮ್ಮ ಶಿಕ್ಷಕರಿಂದ ಅನ್ನೋದನ್ನು ಮರಿಬೇಡಿ. ಮತ್ತೊಬ್ಬರು ಯಾರಪ್ಪ ಅಂತಂದರೆ, ಮೂರನೇ ವ್ಯಕ್ತಿ ಯಾರಪ್ಪ ಅಂತಂದರೆ, ನಮ್ಮ ಸಮಾಜದಲ್ಲಿ ಇರುವಂತಹ ಹಿರಿಯ ವ್ಯಕ್ತಿಗಳು. ಏನು ನಾವು ನೋಡ್ತೀವಿ, ಬಸ್ಸಲ್ಲಿ ನಾನು ತುಂಬ ಜನ ನೋಡ್ತಿರ್ತೀನಿ, ವಯಸ್ಸಾದವ್ರು ಬರ್ತಿರ್ತಾರೆ, ಅವರಿಗೆ ಸೀಟೇ ಕೊಡೋದಿಲ್ಲ, ಅವ್ರ ಪಾಡಿಗೆ ಅವ್ರು ಮಾತಾಡ್ತಾರೆ, ಎಲ್ಲ ಎಲ್ಲಿರ್ತಾರೆ, ಮೊಬೈಲ್ ಒಳಗೆ ನೋಡ್ತಾ ಇರ್ತಾರೆ. ಸೊ ಅಂತಹ ಹಿರಿಯ ವ್ಯಕ್ತಿಗಳಿಗೆ ನೀವು ಗೌರವವನ್ನು ಕೊಟ್ಟಿದ್ದೆ ಆದರೆ ನಿಮ್ಮ ಜೀವನವು ಕೂಡ ಏನಾಗುತ್ತೆ, ಉತ್ತಮ ರೀತಿಯಲ್ಲಿ ಸಾಗ್ತಾ ಹೋಗುತ್ತೆ. ಹಾಗಾದರೆ ನಾಲ್ಕನೇ ವ್ಯಕ್ತಿ ಯಾರು? ನಾವು ನಂಬ್ಕೊಂಡಿದ್ದೀವಲ್ಲ, ಅಗೋಚರವಾದ ಶಕ್ತಿ ನಮ್ಮನ್ನ ಒಂದು ಸ್ಥಿತಿಗೆ ಕರ್ಕೊಂಡು ಹೋಗ್ತಾ ಇದೆಯಲ್ಲ, ಅದನ್ನು ಏನಂತ ತಿಳ್ಕೊಂಡಿದ್ದೀವಿ ನಾವು? ದೇವರು ಅಂತ ತಿಳ್ಕೊಂಡಿದ್ದೀವಿ. ಅವರವರ ಧರ್ಮದಲ್ಲಿ ಅವರವರದೇ ಆದ ದೇವರುಗಳನ್ನು ನಾವು ನಂಬಿದ್ದೀವಿ. ಸೊ ಆ ದೇವರಿಗೆ ಭಯಭಕ್ತಿ ಗೌರವಗಳಿಂದ ನಾವು ನಡೆದಿದ್ದೇ ಆದರೆ ನಾವು ಸಮಾಜದಲ್ಲಿ ಉತ್ತಮವಾದ ವ್ಯಕ್ತಿಗಳಾಗಿ ಬಾಳಲಿಕ್ಕೆ ಸಾಧ್ಯ ಆಗುತ್ತೆ. ಅದರ ಜೊತೆಗೆ ನಮ್ಮ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಹಾಲ್ ಟಿಕೆಟನ್ನು ಕೊಡುವಾಗ ಒಂದೆರಡು ಮಾತುಗಳನ್ನು ಹೇಳ್ತೇವೆ. ಈಗ ಸಮಯದ ಅವಕಾಶ ಇಲ್ಲ. ಉತ್ತಮವಾದ ಅಂಕಗಳನ್ನು ಪಡೀರಿ. ನೀವು ಉತ್ತಮವಾದ ಅಂಕಗಳನ್ನು ಪಡೆದು ಶಾಲೆಗೆ ಕೀರ್ತಿ ತರುವುದರ ಜೊತೆಗೆ ನಿಮ್ಮ ತಂದೆ ತಾಯಿಗಳಿಗೆ, ನಿಮ್ಮ ಗುರುಗಳಿಗೆ, ನಿಮ್ಮ ಊರಿಗೂ ಕೂಡ, ನಿಮ್ಮ ತಾಲೂಕಿಗೂ ಕೂಡ ಕೀರ್ತಿಯನ್ನು ತನ್ನಿ ಅಂತ ಆಶಿಸ್ತಾ ನನಗೆ ಇಷ್ಟು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ವಂದಿಸಿ ಧನ್ಯವಾದಗಳು.